ಮಹನೀಯರೇ, ಪವಿತ್ರ ಕುರಾನ್ ಮುಖ್ಯವಾಗಿ ಉಪವಾಸ ವ್ರತ, ಆರಾಧನಾ ಮತ್ತು ಹಜ್ ಯಾತ್ರೆ ಬಗ್ಗೆ ಹೇಳುತ್ತೆ. ಉಪವಾಸ ವ್ರತವನ್ನ ರಂಜಾನ್ ತಿಂಗಳು ತಾವೆಲ್ಲರೂ ಮಾಡ್ತಾ ಇದ್ರಿ, ನಾವು ಕೂಡ ಮಾಡ್ತಾ ಇದ್ವಿ. ಈ ಆರಾಧನೆ ಅಂದ್ರೆ ಪ್ರಾರ್ಥನೆಯನ್ನ ಗೈಯುವುದಷ್ಟೇ ಅಲ್ಲ. ಆರಾಧನೆ ಅಂತಂದ್ರೆ ಸತ್ಕರ್ಮಗಳನ್ನ, ಸತ್ಕಾರ್ಯಗಳನ್ನ ಮಾಡೋದು. ಈಗಾಗಲೇ ತಿಳಿಪಡಿಸಿದಂತೆ ನಾವು ನೀವೆಲ್ಲರೂ ಒಂದೇ, ನಾವು ನೀವೆಲ್ಲ ಒಂದೇ. ಯಾರ ಮಕ್ಕಳಪ್ಪ ಅಂದ್ರೆ ನಾವು ಆ ಭಗವಂತನ, ಸೃಷ್ಟಿಕರ್ತನ ನಾವು ಮಕ್ಕಳಾಗಿದ್ದೇವೆ. ನಾವೆಲ್ಲರೂ ಏನಪ್ಪಾ ಅಂದ್ರೆ ಒಂದೇ ಕುಟುಂಬದವರು. ನಾವು ಇತರರನ್ನ ನಮ್ಮಂತೆ ಕಾಣುವುದು, ಅವರಿಗೆ ನಮ್ಮ ಸದ್ವರ್ತನೆ ಮೂಲಕವಾಗಿ ಅವರನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಈ ನಿಟ್ಟಿನಲ್ಲಿ ಇವತ್ತು ದಿವಸ ಈ ರೀತಿಯ ಸತ್ಕಾರ್ಯಗಳನ್ನ ಮಾಡುವ ಮೂಲಕವಾಗಿ ಅಲ್- ಹುಸೇನ್ ಯೂತ್ ಕಮಿಟಿಯವರು ನಮಗೆ ಮಾರ್ಗದರ್ಶಕರಾಗಿದ್ದಾರೆ. ಯಾಕೆ ಅಂತಂದ್ರೆ ಮೊಹಮ್ಮದ್ ಪೈಗಂಬರ್ ಅವರು ಹೃದಯಂಗಮ ಬಹುಮುಖ ವ್ಯಕ್ತಿತ್ವ ಹೊಂದಿರತಕ್ಕಂಥ ಮಹಾನ್ ಚೇತನ. ಕೇವಲ ಒಬ್ಬರು ದಾರ್ಶನಿಕರಷ್ಟೇ ಅಲ್ಲ, ಶ್ರೇಷ್ಠ ವಾಗ್ಮಿ, ಅನಕ್ಷರಸ್ಥರಿದ್ದರು, ಸಮಾಜ ಸುಧಾರಕರು, ರಾಜತಾಂತ್ರಿಕರು, ಆಡಳಿತಗಾರರು, ಒಂದಲ್ಲ ಎರಡಲ್ಲ, ಅವರು ಏನು ಸೇವೆ ಸಲ್ಲಿಸಿದಂತ ಕ್ಷೇತ್ರಗಳು ಹಲವಾರು.
ಮುಸಲ್ಮಾನರಿಗೆ ಎಂದು ಹೇಳಲಿಲ್ಲ, ಲಿಲ್ ಆಲಮೀನ್, ಪ್ರಪಂಚದಲ್ಲಿರುವಂತಹ ಸರ್ವರಿಗೂ ಸಹ. ಆದ್ದರಿಂದಲೇ ಅವರ ಜೀವನದುದ್ದಕ್ಕೂ ಸಹ, ಅವರ ಜೀವನದ ಒಂದೊಂದು ನಿಮಿಷಗಳನ್ನು ತೆಗೆದು ನೋಡುವಾಗಲೂ ಸಹ ಅವರು ಮಾನವೀಯತೆಗಾಗಿ ಪ್ರಪಂಚದಲ್ಲಿರುವಂತಹ ಜನರಿಗೆ ಒಳಿತನ್ನು ಬೋಧಿಸಲು, ಸನ್ಮಾರ್ಗವನ್ನು ತೋರಿಸಲು ಜೀವನವನ್ನು ಮುಡುಪಾಗಿಟ್ಟಂತಹ ಸನ್ನಿವೇಶಗಳನ್ನು ನಾವು ನೋಡಬಹುದು. ವಿಶ್ವಸಂಸ್ಥೆಯು 1948ರಲ್ಲಿ ಡಿಸೆಂಬರ್ 10ರಂದು UNHR, Universal Declaration of Human Rights ಅನ್ನು ಘೋಷಿಸಿದಾಗ ಅದರಲ್ಲಿ 70 ಎಬೋ ಹ್ಯೂಮನ್ ರೈಟ್ಸ್ನ ಕುರಿತು ಟ್ರೀಟೀಸ್ಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆದಾಗ ಹುಜೂರ್ ಅಕ್ರಮ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹಜ್ಜತುಲ್ ವದಾಇನ ಸನ್ನಿವೇಶದಲ್ಲಿ ಲಕ್ಷದಷ್ಟು ಸಹಾಬಿಗಳನ್ನು ಸಾಕ್ಷಿಯಾಗಿಸಿ ಘೋಷಣೆ ಮಾಡಿದಂತಹ ಮಾನವೀಯ ಸಂದೇಶಗಳನ್ನು ನಾವು ನೆನಪಿಸಬೇಕಾಗಿದೆ. 1500ನೇ ಜಶ್ನೆ ಈದ್ ಮಿಲಾದ್ ನಬಿ ಕಾರ್ಯಕ್ರಮವನ್ನು ನಾವು ಆಚರಿಸುವಾಗ ಹುಜೂರ್ ಅಕ್ರಮ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಪ್ರಪಂಚಕ್ಕೆ ಸಾರಿದಂತಹ ಆ ಮಹಾ ಮಾನವೀಯತೆಯ
අපි මතිනවා.
ಇವತ್ತಿನ ಈ ಕಾರ್ಯಕ್ರಮದ ಗುರುಗಳು ಹಾಗೂ ಎಲ್ಲರಿಗೂ ನನ್ನ ವಂದನೆಗಳನ್ನು ಸಲ್ಲಿಸಿ ಮತ್ತು ನಮ್ಮ ವಾರ್ಡಿನ ಅಲ್ ಹುಸೇನ್ ಯೂತ್ ಕಮಿಟಿಯವರು ನೆರವೇರಿಸಿದಂತಹ ಈ ಜಶ್ನೆ ಇ ಮಿಲಾದ್ ಪೈಗಂಬರರ ಜನ್ಮ ದಿನಾಚರಣೆ ಅಂಗವಾಗಿ ನೆರವೇರಿಸಿದಂತಹ ಈ ಕಾರ್ಯಕ್ರಮಕ್ಕೆ ನಾನು ಪೈಗಂಬರರ ಜನ್ಮದಿನ 5ನೇ ತಾರೀಕಿಗೆ ಐತೆ ಅಂತ ಹೇಳಿ ಇದೆ. ಆದರೆ ಇವತ್ತು ಕಾರ್ಯಕ್ರಮಗಳು ಅವಿರತವಾಗಿ ಎಲ್ಲ ನಮ್ಮ ಬಾಂಧವರು ಮಾತ್ರ ಅಲ್ಲಿ ಇಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಪೂರ್ವಭಾವಿ ಕಾರ್ಯಕ್ರಮ ಅಂತ ಅನ್ಕೋತೀನಿ. ಆದರೂ ಕೂಡ ಈ ಸಂದರ್ಭದಲ್ಲಿ ಪೈಗಂಬರರ ಜನ್ಮದಿನಾಶಯದ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಕೋರಿ ಇವತ್ತಿನ ದಿನ ಇಷ್ಟು ಅದ್ಧೂರಿಯಾಗಿ ನಮ್ಮ ಡಿವಿಷನ್ನಲ್ಲಿ ಮಾಡಿದಂತಹ ನಿಮ್ಮ ಕಾರ್ಯಕ್ರಮಕ್ಕೆ ಶುಭವಾಗಲಿ ಮತ್ತು ಈ ಧರ್ಮದಲ್ಲಿ ಏನು ಇದೆ ಅನ್ನೋದು ಒಂದೇ ಸಾರಾಂಶದಲ್ಲಿ ಹೇಳ್ಬೇಕಂದ್ರೆ ನಮ್ಮ ಇಳಕಲ್ಲೇ ಒಂದು ಮಾದರಿ ಶ್ರೀ ವಿಜಯ.
ಇಸ್ಲಾಂ ಕಬೂಲ್ ಮಾಡಿ ನಮ್ಗೆ ಗೊತ್ತಿಲ್ಲ. ನಾವು ಭಾಳ ನಾವು ದಾದಾ ಹೆಸರು ಹೇಳ್ತೀವಿ, ಪರ್ದಾದ ಹೆಸರು ಹೇಳ್ತೀವಿ, ಭಾಳ ಚಂದ ಇದ್ರಪ್ಪ ಇನ್ನೊಬ್ಬರ ಹೆಸರು ಹೇಳ್ತೀವಿ. ಸ್ವಲ್ಪ ಆಸ್ತಿನ್ಯಾಗ ಡ ತರ ಹೆಸರಿದ್ದು ಅಂತ ಡ ತರ ಇಲ್ಲಿಗೆ ಅವ್ರು ಗೊತ್ತಿಲ್ಲ ನಮ್ಮ ಹೆಸರು ಯಾವ್ಯಾವ ಅಂದ್ರೆ ನಾವು ಇಸ್ಲಾಂ ಯಾವಾಗ ನಾವು ಸ್ವೀಕರಿಸಿದ್ವಿ. ಹೀಗೆ ಇಸ್ಲಾಂ ಹರಡಿದ್ದು ಇಡೀ ದೇಶದಲ್ಲಿ, ಭಾರತ ದೇಶದಲ್ಲಿ, ವಿಶೇಷವಾಗಿ ಈ ನಮ್ಮ ಬಸವನಾಡಿನಲ್ಲಿ ಹರಡಿದ್ದು ಸೂಫಿ ಸಂತರ, ಮುರ್ತಜಾ ಖಾದಿರಿ ಅಂತವರ, ದಾವಲ್ ಮಲಿಕ್ ಅಂತಾರ, ಮೌಲ್ವಿ ಸುಬಾನಿ ಅಂತಾರ, ಇನ್ನು ಹಲವಾರು ಸೂಫಿ ಶರಣರ ಒಂದು ನಡವಳಿಕೆಗಳಿಂದ ಇವತ್ತು ಇಸ್ಲಾಂ ಹರಡಿದೆ ಹೊರತು ಬೇರೆ ಯಾವುದೇ ಒಂದು ಕಾರಣದಿಂದಲ್ಲ. ಅದಕ್ಕೆ ಅಣ್ಣ ಬಸವಣ್ಣನ ವಚನವನ್ನಿದೆ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಅಣ್ಣ ಬಸವಣ್ಣನವರು ಒಂದು ಅದ್ಭುತವಾದ ವಚನ ನನ್ನ ಮನಸ್ಸಿಗೆ ಬಹಳ ತಟ್ಟುತ್ತದು. ಉಳ್ಳವರು ಶಿವಾಲಯನ್ನು ಮಾಡುವರು, ಉಳ್ಳವರು ಶಿವಾಲಯನ್ನು ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಇವನು ಶಿರವೇ ಹೊಣ ಕಳಸವಯ್ಯ ಅಂತಂತಾರೆ. ಎಂತ ಅದ್ಭುತವಾದಂತ ಮಾತು. ಈಗ ನಾವು ಅಂತೀವಿಲ್ಲ, ಗವಿಶ್ರೀ ಅಜ್ಜನವರು ನಡೆದಾಡುವ ದೇವರು, ಮಹಾಸ್ವಾಮಿ ಅಂತೇವೆ ನಡೆದಾಡುವ ದೇವರು, ಜುಂಜಾರ್ ಗೌಡರು ಅಂತೀವಿ ನಡೆದಾಡುವ ದೇವರು. ಯಾಕೆ? ಇದು ಕೇವಲ ಬಡವ ಭಕ್ತನ ಭವನ ಇದ್ರಾಗಿಲ್ಲ. ಇದ್ರಾಗ ಏನಿದೆ? ಅವ ಬಸವಣ್ಣವ್ರು ಏನಂತಾರೆ?
ಜಗತ್ತಿನಲ್ಲಿ ಹುಟ್ಟಿದಂತ 180 ಕೋಟಿ ಜೀವರಾಶಿಗಳು, 180 ಕೋಟಿ ಜೀವರಾಶಿಗಳಲ್ಲಿ ಮಿಗಿಲಾದ ರಾಶಿ, ಮಿಗಿಲಾದ ಪ್ರಾಣಿ ಮನುಷ್ಯ. ಯಾಕೆ ಮಿಗಿಲಾದ ಪ್ರಾಣಿ ಮನುಷ್ಯ? ಈ ಜಗತ್ತನ್ನ ನಾಲ್ಕು ವಿಧವಾಗಿ ಹುಟ್ಟಿಸಿದ್ದೇನೆ. ನಾನು ಹಿರಿಯರ ಮತ್ತು ಮೆಂಬರ್ ಸಾಹೇಬ್ ಮಾಡುತ್ತೆ. ಈ ಜಗತ್ತನ್ನ ನಾಲ್ಕು ವಿಧವಾಗಿ ಹುಟ್ಟಿಸಿದ್ದೇನೆ. ಒಂದು, ಅದು ಹುಟ್ಟುತ್ತದೆ, ಗುಡ್ಡಗಳು ಹುಟ್ಟುತ್ತವೆ, ಬೆಳೆಯುವುದಿಲ್ಲ, ನೆನೆಯುವುದಿಲ್ಲ, ಮಾತನಾಡುವುದಿಲ್ಲ. ಗುಡ್ಡಗಳು ಹುಟ್ಟುತ್ತವೆ. ಇನ್ನೊಂದು ಹುಟ್ಟುತ್ತದೆ, ಬೆಳೆಯುತ್ತದೆ, ಮಾತನಾಡುವುದಿಲ್ಲ. ಗಿಡ ಮರಗಳು, ಗುಡ್ಡ ಹುಟ್ಟುತ್ತದೆ, ಬೆಳೆಯುವುದಿಲ್ಲ. ಮರ ಹುಟ್ಟುತ್ತದೆ, ಬೆಳೆಯುತ್ತದೆ, ನಡೆಯುವುದಿಲ್ಲ. ಪ್ರಾಣಿ ಹುಟ್ಟುತ್ತದೆ, ಬೆಳೆಯುತ್ತದೆ, ನಡೆಯುತ್ತದೆ, ಮಾತನಾಡುವುದಿಲ್ಲ. ಆದರೆ ಇಡೀ 80 ಕೋಟಿ ಜೀವರಾಶಿಗಳಲ್ಲಿ ಮಿಗಿಲಾದ ಮನುಷ್ಯ ಹುಟ್ಟುತ್ತಾನೆ, ಬೆಳೆಯುತ್ತಾನೆ, ನಡೆಯುತ್ತಾನೆ, ಮಾತನಾಡುತ್ತಾನೆ. ಅವನಿಗೊಂದು ವಿವೇಕ ಇದೆ. ದೇವರು ಮನುಷ್ಯನ ದೇಹದ ಅತ್ಯುನ್ನತ ಸ್ಥಾನದಲ್ಲಿ ಮಿದುಳನ್ನು ಕೊಟ್ಟಿದ್ದಾನೆ. ಯಾವುದು ಹರಾಮ್, ಯಾವುದು ಹಲಾಲ್, ಯಾರು ಹೆಂಡತಿ, ಯಾರು ತಾಯಿ, ಯಾರು ಮಕ್ಕಳು ಅನ್ನುವಂಥ ವಿವೇಕವನ್ನು ಕೊಟ್ಟಿದ್ದೇನೆ. ಅಷ್ಟರ ಮಕ್ಕಳು ಸತ್ಯ ಮನುಷ್ಯ, ಈ ಜಗತ್ತೆಲ್ಲವನ್ನು ನಿನಗಾಗಿ ಇಟ್ಟಿದ್ದೇನೆ, ನಿನ್ನನ್ನು ಮಾತ್ರ ನನಗಾಗಿ ಇಟ್ಟಿದ್ದೇನೆ. ನೋಡಿ ಗುರುಗಳೇ, ಜಗತ್ತೆಲ್ಲವನ್ನು ನಿನಗಾಗಿ ಇಟ್ಟಿದ್ದೇನೆ, ನಿನ್ನನ್ನು ಮಾತ್ರ ನನಗಾಗಿ ಇಟ್ಟಿದ್ದೇನೆ. ಯಾಕೆ? ನಿನ್ನ ದೇಹ.